Hi hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮಗಳ ಜೊತೆ ದಿನ ಹೇಗೆ ಕಳೆಯುತ್ತೆ ಏನು ಅನ್ನೋದ್ರ ಬಗ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಬಿದ್ದೋಗುತ್ತದು.
ಇವಾಗ ನನ್ನ ಮಗಳು, ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅವಳು ಬೇಜಾರಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಜೋಕಾಲಿ ಎಲ್ಲ ಕಟ್ಟಿದೆ. ಆದರೆ ಅವಳು ಆಟ ಆಡೋದಕ್ಕೆ <clears throat> ಜೋಕಾಲಿ ಬೇಡ, ಸೈಕಲ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಹಾಸಿಗೆ ಮೇಲೇ ಸೈಕಲ್ನ ಆಟ ಆಡ್ತಾ ಇದ್ದಾಳೆ. ನಾವು ಏನೋ ಅನ್ನೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಊರಿಂದ ಬಂದಲ್ವಾ, ಸೊ ಆಟ ಆಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ ಅಷ್ಟೇ.
ಭಯಲ್ಲ, ನಾನು ಭಯಲ್ಲ, ಕಣ್ಣು ಬಿಟ್ಟಿಲ್ಲ,
ನಾನು ಕಿರೀಟದ ಜೊತೆಗೆ ಇಡೀ ನಾಗಲೋಕದ ಶಕ್ತಿಯನ್ನು ಕೂಡ ಅರ್ಪಿಸ್ತಿದ್ದೀನಿ.
ನೀನೇ ಇಲ್ಲ.
ಇದರ ಜೊತೆಗೆ ನಿನ್ ಕರ್ತವ್ಯ ಮಾತ್ರ ಹೆಚ್ಚಾಗೋದಲ್ಲ, ಎಲ್ಲದಕ್ಕೂ ಉತ್ತರ ಸಹ ಕೊಡ್ಬೇಕಾಗತ್ತೆ.
ಮಾಮಿ, ನೀನು ಮಾಮಿ. ಅಪ್ಪ, ಅಪ್ಪ, ಅಪ್ಪು, ನಿನ್ನ.
ನೆನ್ಪಲ್ಲಿಟ್ಕೋ ಶ್ರಾವಣಿ, ಇದು ಯಾವತ್ತೂ ಮುಗಿದೇ ಇರೋ ಹೋರಾಟ.
ಚಿನ್ನಮ್ಮ, ಮಾಮಿ ಹತ್ರ ಮಾತಾಡ್ತಿದ್ದ? ಏನು ಮಾತಾಡ್ತಿದ್ದೆ?
ಯಾವಾಗ ಬೇರೆಯವ್ರ ಕೈಗೆ ನಾಗಮಣಿ ಸಿಗುತ್ತೋ ಅವ್ರಿಗೆ ತುಂಬಾ ಶಕ್ತಿಗಳು ಕೂಡ
ಆ
ನೀನು ಕೇಳು,
ಸಿಗತ್ತೆ. ಅದ್ರ ಜೊತೆ ಒಡೆತನದ ನಂಬಿಕೆ ಇಟ್ಟು
ಏನು ಕೇಳೋಣ ನಾನು?
ನೀನು ಕೇಳು.
ಅಪೇಕ್ಷೆ ಮಾಡಕ್ಕಾಗಲ್ಲ. ಇದನ್ನ ರಕ್ಷಣೆ ಮಾಡೋದು ನಿಮ್ಮ ಧರ್ಮ ಅಲ್ಲ, ಒಂದು ಗುಣ ಅಂತ ಅನ್ಕೊಂಡ್ ಮಾಡ್ಬೇಕಾಗತ್ತೆ.
ದೇವ್ರೇ, ನಮ್ಮಪ್ಪ ನನ್ನ ಮಗಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ ಅಂತ ಕೇಳಲ? ಚಾಕಿ ಕೇಳಲ?
ಇದನ್ನ ಎಲ್ಲ ನಾಗರಾಣಿಯರು ಮಾಡ್ಕೊಂಡ್ ಬಂದಿದ್ದಾರೆ. ಇದೇ ಭರವಸೆ ಮತ್ತೆ ವಿಶ್ವಾಸದ ಜೊತೆ ನಾನಿನ್ನ ನಾಗಕುಲದ ನಾಗರಾಣಿ ಮತ್ತೆ ನಾಗಮಣಿ ರಕ್ಷಕಿಯಾಗಿ ಘೋಷಿಸ್ತೀನಿ.
ದೇವ್ರೇ ನಮ್ಮಪ್ಪ, ಬಿಡೋದು ಬಿಡು, ಲಂಗ ಬಿಡು ಬಿಡು, ಬಾ ಕೇಳ್ತೀನಿ. ಇಪ್ಪತ್ತು ದಿನ ಆಯಿತು ನಾವು ಮನೆಯಲ್ಲಿ ಇರಲಿಲ್ಲ, ಊರಿಗೆ ಹೋಗಿದ್ವಲ್ಲ. ಸೊ ಇವತ್ತು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಮಂಗಳವಾರ, ಇವಾಗಿನ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು.
ಅಮ್ಮ, ನಾನು
ನೀನು ಮಾಡುವಂತೆ ಗಿಡಕ್ಕೆ ನೀರೇ ಹಾಕಿದ್ದಾರೆ ನಮ್ಮ ಮನೆಯವರು. ಚೆನ್ನಾಗಿ ಬೆಳೆದಿದೆ, ಎಷ್ಟು ಉದ್ದ ಆಗಿದೆ ನೋಡಬಹುದು, ಎಷ್ಟು ಉದ್ದ ಆಗಿದೆ. ಗಿಡ ಚೆನ್ನಾಗಿ ಎಲ್ಲ ಬೆಳೆದಿದೆ. ಇವಾಗ ಇವೆಲ್ಲ ತೆಗೆದು ನಮ್ಮ ಮನೆಯವ್ರ ಪಾಪ ಹಬ್ಬದ ದಿವಸ ಪೂಜೆ ಮಾಡಿದ್ದಾರೆ. ಚಿನ್ನ, ಏನು ಹುಡುಕ್ತಾ ಇದೀಯಾ? ಬಾ, ಮೊದಲು ನೀನು ಈಚೆ ಕಡೆ ಬಾ. ಸೊ ಇವಳು ಇವಳು ಮುಂದೆ ನಾನು ಫೋನ್ ಯೂಸ್ ಮಾಡೋಂಗೆ ಇಲ್ಲ, ಅವಳು ಕಿತ್ಕೊತಾಳೆ. ಸೊ ಅವಳು ಮಲಗಿದ್ದಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಪೂಜೆ ಮುಗಿಸಿ ಇವಳಿಗೆ ಊಟ ಮಾಡಿಸ್ತೀನಿ. ನೋಡ್ಬೋದು, ನಾವು ಇಕ್ಕೊಂತೀವಲ್ಲ ಅಂತ ಹಣೆಗೆ ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಡು ಏನಾರ ಪಾಠ ಮಾಡ್ತಾಳೆ. ಸೊ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಊಟ ಮಾಡಿಸಿ ಮಲಗಿಸಿ ನಾನು ಕೂಡ ಪೂಜೆ ಮಾಡಿಬಿಟ್ಟು ಊಟನೂ ಸಹ ಮುಗಿಸ್ಕೊಂಡೆ. ಅದಾದಮೇಲೆ ಮಿಕ್ಕಿದ್ದು ಕೆಲಸಗಳನ್ನ ಮಾಡ್ಕೊಬೇಕಲ್ವ, ಮಗಳು ಮಲಗಿದಾಗಲೇ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಇವಾಗ ನೋಡ್ತಾ ಇರೋವಂಥದ್ದು ಏನಿದೆ ಅದನ್ನೆಲ್ಲ ನಾನು ಸ್ಟೆಪ್ಸ್ನೆಲ್ಲ ಬೆಳಗ್ಗೆನೇ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಮತ್ತು ನನಗೆ ಪಾಪು ಎದ್ಮೇಲೆ ಅವೆಲ್ಲ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಎಲ್ಲ ಕೆಲಸನೂ ಅಷ್ಟೇ ಮುಂಚೆನೇ ಮಾಡು, ಅವಳು ಹೇಳೋಕ್ಕಿಂತ ಮುಂಚೆನೇ ಮಾಡ್ಕೊಂಬಿಡ್ತೀನಿ. ಡೈಲಿ ನಾನು ಐದು ಗಂಟೆಗೇ ಎದ್ದು ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ತಿಂಡಿ ಎಲ್ಲ ಮಾಡಬೇಕಲ್ವ, ಸೊ ಅದಕ್ಕೇ ಐದು ಗಂಟೆಗೆ ಎದ್ದಾಗಲೇ ನಮಗೂ ಸೇರಿಸಿ ತಿಂಡಿನ ಮಾಡಿಕೊಂಡು ಎಲ್ಲನೂ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇಷ್ಟು ರಾಶಿ ಬಟ್ಟೆ ನಮ್ಮ ಮನೆಯವರು ಬರೀ ಇಪ್ಪತ್ತು ದಿವಸಕ್ಕೆ ಎರಡು ಸಲ ಊರಿಗೆ ತೊಗೊಂಬಂದಿದ್ದಾರೆ ಸಂಡೇ ಸಂಡೇ. ಹಾಗೂ ಅಷ್ಟು ರಾಶಿ ಬಟ್ಟೆಗಳನ್ನ ಗುಡ್ಡೆ ಹಾಕಿದ್ದಾರೆ. ಸೊ ನಾನು ಎಲ್ಲ ಕಸನೆಲ್ಲ ತುಂಬಿಟ್ಟು ಮೂಲೆಯಲ್ಲಿ ಗುಡ್ಡೆ ಹಾಕಿ ಇಟ್ಟಿದ್ದೀನಿ, ಹೊರಗಡೆ ಲಾಸ್ಟಿಗೆ ಎಸೆಯೋಣ ಅಂತ ಹೇಳಿಬಿಟ್ಟು. ಮತ್ತು ಪಾಪು ಬಟ್ಟೆಗಳೇನಿದು, ಆ ಚಡ್ಡಿ ಟಿ ಶರ್ಟ್ಸ್ ಎಲ್ಲ ಏನಿದೋ ಅದನ್ನೆಲ್ಲ ತೊಳೆದಿಟ್ಟು ಇವಾಗ ಪಾಪು ಆಟ ಆಡೋದಕ್ಕೆ ಅಂತ ತೊಗೊಂಡಿರೋ ಗೊಂಬೆಗಳನ್ನೆಲ್ಲ ತೆಗೆದಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅವಳು ಊರಿಂದ ತೊಗೊಂಬಂದಿರೋ ಲಗೇಜ್ ಎಲ್ಲ ಕಿತ್ತರಗ್ಬಿಟ್ಲು. ಸೊ ಮಣ್ಣು ಶುಂಠಿ ಇತ್ತಲ್ಲ, ಶುಂಠಿಯಲ್ಲೆಲ್ಲ ಮಣ್ಣೆಲ್ಲ ಇತ್ತು. ಸೊ ಮಣ್ಣು ಸಹ ನಾವು ಕ್ಲೀನ್ನ ಮಾಡಬೇಕು. ಅದಾದಮೇಲೆ ನಾನು ಇವತ್ತು ಹೊರಗಡೆನೇ ಬಿಸಿಲೆಲ್ಲ ಬಂದಿತ್ತಲ್ವ, ಇಲ್ಲೇ ಬಟ್ಟೆ ಒಣಹಾಕೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಇದೆಲ್ಲ ನಾವು ಮುಂಚೆ ಕಟ್ಕೊಂಡಿದ್ದಿದ್ದು ಬಟ್ಟೆ ಒಣಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಎದುರುಗಡೆ ಮನೇಲಿ ಮನೆ ಕಟ್ತಾಯಿದ್ರಲ್ವ, ಸೊ ಅದೆಲ್ಲ ಗಲೀಜಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅಲ್ಲಿ ಬಟ್ಟೆನ ಒಣಹಾಕಲಿಲ್ಲ. ಮತ್ತು ಹೂವಿನ ಗಿಡದ ಮೇಲೂ ಅಷ್ಟೇ ತುಂಬ ಧೂಳೆಲ್ಲ ಕೂತಿದೆ. ಅದನ್ನೆಲ್ಲ ಯಾವಾಗಲಾದ್ರೂ ಫ್ರೀ ಇದ್ದಾಗ ಕ್ಲೀನ್ ಮಾಡ್ಕೊಂಬಿಡಬೇಕು. ನಮ್ಮ ಮನೆಯವ್ರಿಗೆ ರಜೆ ಇರುತ್ತಲ್ವ, ಶನಿವಾರ ಭಾನುವಾರ. ಶನಿವಾರ ಮುಂಚೆ ರಜೆ ಇರ್ತಿತ್ತು, ಇವಾಗ ಶನಿವಾರನೂ ಸಹ ಡ್ಯೂಟಿಗೆ ಹೋಗ್ತಿದ್ದಾರೆ. ಭಾನುವಾರ ಒಂದೇ ದಿನ ಫ್ರೀ ಇರೋದು. ಭಾನುವಾರ ದಿವ್ಸಲೂ ಮನೆ ಕೆಲಸ ಎಲ್ಲ ಜೊತೆ ಈ ಕೆಲಸನೂ ಮುಗಿಸ್ಕೊಂಬಿಡ್ತೀನಿ. ಅದಾದಮೇಲೆ ನಾನು ಊರಿಂದ ತಂದಿರೋ ಅಂತಹ ಲಗೇಜೆಲ್ಲ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಸೌಂಡ್ ಆದರೆ ಸ್ವಲ್ಪ ಸೌಂಡ್ ಆಯಿತು ಅಂತಂದ್ರೂ ಸಹ ಅವಳು ಎದ್ದು ಬಿಡ್ತಾಳೆ. ಸೌಂಡ್ ಇಲ್ದಂಗೆ ನಿಧಾನಕ್ಕೆ ಏನೇನು ತಂದಿದ್ದೆ ಊರಿಂದ, ಕಾಯಿ ಏನೇನೋ ತುಂಬ ಐಟಮ್ಸ್ನೆಲ್ಲ ತಂದಿದ್ದೆ, ಅದನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಮತ್ತು ನಮ್ಮ ಮರದಲ್ಲಿ ಬಿಟ್ಟಿರೋಂತಹ ಸಪೋಟ ಎಲ್ಲ ಏನಿತ್ತು ಹಣ್ಣು, ಅದನ್ನೆಲ್ಲ ಈ ರೀತಿ ಹೊರಗಡೆ ಇಟ್ಟು ಹಣ್ಣು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತಾಯಿದ್ದೀನಿ. ನಾನು ಕುಯ್ಕೊಂಬಂದಾಗ ಬರೀ ಕಾಯಿಗಳನ್ನೇ ಕುಯ್ಕೊಂಬಂದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಹಣ್ಣು ಮಾ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಪಾತ್ರೆಯಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನೆಕ್ಸ್ಟು ಏನು ಕೆಲಸ ಇದೆ ಅಂತ ಎಲ್ಲ ನೋಡಿ ಮಾಡಬೇಕು, ಕೆಲಸಗಳನ್ನೆಲ್ಲನೂ ಮುಗಿಸ್ಕೊಂಬಿಡ್ಬೇಕು ಅಂತ ಅಷ್ಟೆ. ಸಪೋಟ ಎಲ್ಲ ಒಂದು ಏನು ಬೋಸಿನಲ್ಲಿ ತುಂಬಿಟ್ಟಾದಮೇಲೆ ಊರಿಂದ ಕರಿಬೇವು ಸೊಪ್ಪನ್ನು ಸಹ ತಂದಿಟ್ಟಿದ್ದೆ. ಆ ಕರಿಬೇವಿನ ಸೊಪ್ಪನ್ನೆಲ್ಲ ಈ ರೀತಿ ಪ್ಲೇಟ್ಗಳಿಗೆ ಒಣಗಾಕಿ ಇಟ್ಟರೆ ಬಿಡಿಸ್ಕೊಬೋದು ಅಥವಾ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಹುದು ಅಂತ ಹೇಳಿಬಿಟ್ಟು ಅದನ್ನು ಸಹ ತೆಗೆದು ಇಡ್ತಾಯಿದ್ದೀನಿ. ಮತ್ತು ಅದಾದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಲ್ಲೇ ನೀರು ಸೋರ್ಕೊಳ್ಳಿ ಅಂತ ಹೇಳಿಬಿಟ್ಟು ಶೆಲ್ಫ್ ಮೇಲೆ ಹಾಗೇ ಇಟ್ಬಿಟ್ನಿ. ಪಾತ್ರೆ ತೊಳೆದ ತಕ್ಷಣವೇ ನಾನು ಪಾತ್ರೆ ಸ್ಟ್ಯಾಂಡ್ಗೆ ಎಲ್ಲ ಜೋಡಿಸೋದಕ್ಕೆ ಹೋಗೋದಿಲ್ಲ. ಮತ್ತು ಕೆಳಗಡೆ ಎಲ್ಲ ನೀರೆಲ್ಲ ಹನಿ ಬಿದ್ದಿರುತ್ತೆ, ಹಾಗಾಗಿ ನಾನು ಪಾತ್ರೆ ಜೋಡಿಸೋದಕ್ಕೆ ಹೋಗೋದಿಲ್ಲ, ಅಲ್ಲೇ ಶೆಲ್ಫ್ ಮೇಲೆ ಹಾಗೆ ಬಿಟ್ಟಿದ್ದೆ. ಅದೆಲ್ಲ ನೀರೆಲ್ಲ ಸೋರ್ಕೊಂಡು ಆದಮೇಲೆ ನಾನು ಪಾತ್ರೆ ಸ್ಟ್ಯಾಂಡಿಗೆ ಜೋಡಿಸೋದು. ಅದನ್ನು ಪಾತ್ರೆನೂ ತೊಳೆಯುವಾಗಲೂ ಅಷ್ಟೇ ತುಂಬಾ ಸೈಲೆಂಟಾಗಿ, ಎಲ್ಲಿ ಸೌಂಡಾದರೆ ಎದ್ದೊಳ್ತಾಳಲ್ಲಪ್ಪ ಅಂತ ಹೇಳ್ಬಿಟ್ಟು ತುಂಬಾ ನಿಧಾನವಾಗಿ ಪಾತ್ರೆಯೂ ಸಹ ತೊಳೆದೆ. ಅದಾದಮೇಲೆ ಫ್ರಿಡ್ಜೆಲ್ಲ ನಾನು ಕ್ಲೀನ್ ಮಾಡಿ ತುಂಬ ದಿನ ಆಯಿತು. ಏಕೆಂದರೆ ಊರಿಗೆ ಹೋಗಿದ್ವಲ್ವ, ಸೊ ಕ್ಲೀನ್ ಮಾಡೋದಕ್ಕೆಲ್ಲ ಆಗಿರಲಿಲ್ಲ. ಸೊ ಊರಿಂದ ತಂದಿರೋ ಐಟಮ್ನೆಲ್ಲ ನಾನು ಕ್ಲೀನ್ ಮಾಡ್ದೇ ಹಾಗೆ ಇಟ್ಬಿಟ್ಟೆ, ಹಾಳಾಗೋಗ್ಬಿಡುತ್ತಲ್ವ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವಾಗ ಮಲಗಿದ್ದಾಳೆ, ಎದ್ದಿರಲಿಲ್ಲ ಅಂತ ಹೇಳ್ಬಿಟ್ಟು ಫ್ರಿಡ್ಜ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೆ ಎಲ್ಲ ಒಂದೊಂದಾಗೇ. ಅಷ್ಟರಲ್ಲಿ ನನ್ನ ಮಗಳು ಎದ್ದೇ ಬಿಟ್ಲು. ಏನಾದರೂ ಕೆಲಸ ಮಾಡೋಣ ಅಂತ ಹೋಗ್ತೀನಿ, ಅಷ್ಟೊತ್ತಿಗೆ ಎದ್ದೇ ಬಿಡ್ತಾಳೆ. ಒಂಚೂರು ಸೌಂಡ್ ಆದ ತಕ್ಷಣ ಸಹ ಎದ್ದೇ ಬಿಡ್ತಾಳೆ. ನಾನು ಈ ವಿಡಿಯೋ ಇದೇನು ಸಾರಿ ಫ್ರಿಡ್ಜೆಲ್ಲ ಕ್ಲೀನೆಲ್ಲ ಮಾಡಾದಮೇಲೆ ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಸೊ ವೀಡಿಯೋ ಎಡಿಟಿಂಗು ಸಹ ಮಾಡೋದಕ್ಕಾಗಲಿಲ್ಲ. ಅವ್ಳು ಮಲಗಿದಾಗಲೇ ಎಲ್ಲ ಕೆಲಸ ಮಾಡ್ಕೊಬೇಕಲ್ವ, ಪಾತ್ರೆ ತೊಳಿಬೇಕು, ಮತ್ತು ಸ್ವಲ್ಪ ಡೈಲಿ ಬಟ್ಟೆ ತೊಳೆಯೋದ್ರಿಂದ ಸೊ ಸ್ವಲ್ಪನೇ ಬಟ್ಟೆ ಇರುತ್ತೆ. ಸೊ ಹಾಗಾಗಿ ಬಟ್ಟೆನೂ ತೊಳ್ಕೊಬೇಕು, ಮಿಕ್ಕಿದ ಕೆಲಸಗಳನ್ನು ಸಹ ನಾನು ಮಾಡಬೇಕು, ಮತ್ತು ವೀಡಿಯೋ ಎಡಿಟಿಂಗು ಸಹ ಮಾಡಬೇಕು. ಅದಕ್ಕೆ ನಾನು ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇದ್ದೀನಿ, ಒಂದು ವಾಷಿಂಗ್ ಮಿಷಿನ್ ತಂದು ಕೊಡಿ ನನಗೆ. ವಾಷಿಂಗ್ ಮಿಷಿನ್ ತಂದುಕೊಟ್ರೆ ಅಟ್ಲೀಸ್ಟ್ ಬಟ್ಟೆ ತೊಳೆಯೋ ಟೈಮಲ್ಲಾದರೂ ನಾನು ವೀಡಿಯೋನೆಲ್ಲ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವ್ರು ನನ್ನ ಮಾತಿಗೆ ತಲೆ ಕೆಡಿಸ್ಕೋತಾ ಇಲ್ಲ. ತೊಳಿ ನೀನೇ ಕೈಯಲ್ಲೇ ತೊಳಿ ತೊಳಿ ಅಂತ ನನಗೆ ಹೇಳ್ತಾರೆ. ಅದಕ್ಕೆ ನಾನೇನೆ ಸ್ವಲ್ಪ ತೊಗೊಳ್ಳೋಣ, ಚಿಕ್ಕದಾಗಿ ಒಂದು ಮೂರುವರೆ ಸಾವಿರ ರೂಪಾಯಿಗೆಲ್ಲ ಸಿಗುತ್ತಲ್ವ, ಆ ಥರದ್ದು ಚಿಕ್ಕದು ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೂ ಸಹ ಏನೇ ತೊಗೋಬೇಕು ಅಂತಂದರೂ ಗಳಿಗೆಗಳು ಕೂಡಬೇಕಲ್ವ, ಸೊ ಗಳಿಗೆಗಳು ಕೂಡಿ ಬಂದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ನಾನು ಫ್ರಿಡ್ಜೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನ್ನ ಮಗಳು ಎದ್ಲು. ಸೊ ಎದ್ದಿದ್ದ ಸೌಂಡ್ಗೆ ನಾನು ಫ್ರಿಡ್ಜ್ನ ಕ್ಲೀನ್ ಮಾಡೋದಕ್ಕಾಗಿಲ್ಲ, ಹಾಗೆಯೇ ಲೈಟೆಲ್ಲ ಆಫ್ ಮಾಡಿಕೊಂಡು ಹೊರಟ್ಬಿಟ್ಟೆ. ಅವಳು ಜೋರಾಗಿ ಹತ್ಬಿಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಹೋದೆ. ಸೊ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಇದೆ. ಆ ವಿಡಿಯೋದಲ್ಲಿ ನನ್ನ ಮಗಳು ದಿನ ಯಾವ ರೀತಿ ಆಟ ಆಡ್ತಾಳೆ, ನಾನು ಅವಳನ್ನ ಯಾವ ರೀತಿ ಎಲ್ಲ ಆಟ ಆಡಿಸ್ತೀನಿ, ಅವಳಿಗೆ ಬೇಜಾರು ಕಳೆಯೋದಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ವೀಡಿಯೋ ಇದೆ. ಸೊ ಸ್ಕಿಪ್ ಮಾಡದೆ ವೀಡಿಯೋನ ಕಂಟಿನ್ಯೂ ಮಾಡಿ ನೋಡಿ ಫ್ರೆಂಡ್ಸ್, ಓಕೆನಾ?
ತಡಿ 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 ಚಿನ್ನು, ವೇಲ್ ಸಿಕ್ಕಾಕೊಂಡೈತೆ. ನಿಂಗೆ ವೇಲ್ ಬೇಕೇ ಬೇಕಾ? ಇಲ್ಲ ಹಿಂದಕ್ಕೆ ಗಂಟಾಕನ? ತಡಿ. ಹಾಂ, ಅಲ್ಲ ಇಲ್ಲ ಗಂಟಾಕಲ್ಲ, ಇಲ್ಲಿ ಸಿಕ್ಸಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ ಕೆಳಗಡೆ ಚಕ್ರಕ್ಕೆಲ್ಲ ಬಿದ್ದಿತ್ತಲ್ವಾ, ಅದಕ್ಕಲ್ಲಿ ಇಟ್ಟಿದ್ದೀನಿ.
ಅಮ್ಮ.
ರೆಡಿನಾ? ಸ್ಟಾರ್ಟ್. ನಿಧಾನ ಒಂಚೂರು ಆ ಕಂಬದ ಬಿಟ್ಟು ಆಚೆ ಹೋಗೋದು. ಯಾರ್ದು ಬಟ್ಟೆ? ಹಸಿ ಬಟ್ಟೆ ಬಿದ್ದವು ಕಣವ ನಮ್ಮವ್ವ. ತಗೊಳ್ಳೋಣ ಒಂದು ಒಂಚೂರು ಕಂಬ ಬಿಟ್ಟು ಈ ಸೈಡ್ ಬಾ. ಹಾಂ ಹೋಗವ. ನೋಡು ನೋಡು, ಅದಕ್ಕೆ ದೂರ ಬರಬೇಕು. ಒಂಚೂರು ದೂರ ಬಂದರೆ ನೀನು ಓಡಾಡೋಕ್ಕೆ ಸರಿ ಹೋಗುತ್ತೆ. ಕಂಬ ಬಿಟ್ಟು ಆ ಕಡೆ ಹೋಗು, ಕಂಬ ಬಿಟ್ಟು ಬೇರೆ ಕಡೆ ರೌಂಡ್ ಹಾಕು. ಕಂಬ ಬಿಟ್ಟು ಬೇರೆ ಕಡೆ ಫುಲ್ಲು ಇಲ್ಲೆಲ್ಲ ಮೇಲೆಲ್ಲ ರೌಂಡ್ ಹಾಕು.
ಕಂಬಕ್ಕೆ ರೌಂಡ್ ಹಾಕ್ತಿದ್ರೆ ನೀನು ಬಿದ್ದುಬಿಡ್ತೀಯ, ಆಯಿತಾ? ಕಂಬ ಬಿಟ್ಟು ಬೇರೆ ಕಡೆ ಗಾಡಿ ಹೊಡಿ, ಓಕೆನಾ? ಸರಿ ಬಾ. ಮತ್ತಲ್ಲ ಹೋಯ್ತಿದೀಯಾ? ಹ್ಞೂ, ಹೊಡಿ, ಹೋಗ್ಲಿ, ದೂರ ಹೊಡಿ, ನಿಧಾನನೇ ಹೊಡಿ, ಆಯಿತಾ? ಬೈಕ್ ಆಫ್ ಮಾಡಿಬಿಟ್ಯಾ? ಯಾಕೆ, ಪೆಟ್ರೋಲ್ ಖಾಲಿ ಆಯಿತಾ? ಡೀಸೆಲು? ಹ್ಞೂ, ಆಫ್ ಆಗೈತಾನೆ. ಪೀಮ್ ಪೀಮ್, ಸೈಡ್ ಬಿಡಿ, ಸೈಡ್ ಬಿಡಿ, ನಮ್ಮ ಹುಡುಗಿ ಬತ್ತಾಯ್ತು, ಸೈಡ್ ಬಿಡಿ, ನಮ್ಮ ಹುಡುಗಿ ಬತ್ತಾಯ್ತು, ಸೈಡ್ ಬಿಡಿ. ಹ್ಞೂ, ಆಯ್ತು. ಅಣ್ಣ ಅಲ್ಲೊಳಗಡೆ ಹೋಗ್ರೆ ಬರ್ತಾರೆ.
ಎಲ್ಲ ಹೇಳ್ಕೊತಾ ಇದ್ರು. ಆದ್ರೆ ಈಗ
ಹ್ಞೂ, ಕೆಟ್ಟೋಯ್ತು.
ಒಂದು ವಿಚಾರನ ಮೊದಲೆಲ್ಲ
ಯಾರಿಗೆ? ಡಾಕ್ಟ್ರಿಗೆ ತಗೊಂಡೋಗಿ ಫೋನ್ ಚುಚ್ಚಿಸ್ಕೊಬತ್ತೀಯ ಡಾಕ್ಟ್ರ ಹತ್ರಕ್ಕೆ.
ಹೇಳ್ತಾನೆ ಇರ್ಲಿಲ್ಲ ಮಾವ.
ಹಳೆ ಹಳೆ ಫೋನ್ ಕೊಡ್ತೀನಿ ನಡಿ.
ಈಗ ಹಾಗಲ್ಲ.
ಇದ್ರೊಳಗೆ ಇನ್ನೊಂದು ಫೋನ್ ಇರ್ಬೇಕು ನೋಡ್ತಾಗ.
ಶುಕ್ರವಾರ ಮದುವೆ
ಡಾಕ್ಟ್ರ್ ಹತ್ರಕ್ಕೆ ಹೋಗಿ ಚುಚ್ಚಿಸ್ಕೊಬತ್ತಳಂತ. ತಾ, ಡಾಕ್ಟ್ರ್ ಹತ್ರಕ್ಕೆ ಹೋಗಿ ಹುಷಾರಿಲ್ಲ ಅಂತ ತೋರ್ಸ್ಕೊಂಬೋಗು, ಹೋಗುವ.
ಯಾಕೆ ಸುಮ್ಮನೆ
ಹ್ಞೂ, ಮೊಟಿ ಮೊಟಿ
ಇದೆಲ್ಲ ಇಷ್ಟ ಆಗುತ್ತೆ.
ಸಿಕ್ತಾ? ಹೋಗು ಹೋಗು,
ನಾನೇ ಬಂದು ಹೇಳ್ತೀನಿ.
ಚುಚ್ಚಿಸು ಜೋರಾಗಿ ಒಂದ.
ನಮಸ್ಕಾರ ಮಾದೇವಿ.
ನಾನೇ ಕಿತ್ನಲ್ಲಪ್ಪ
ಡ್ರೆಸ್ಸು ಸಮಯ ಎಲ್ಲ ಸರಿಯಾಗಿದೆಯಾ ಒಂದ್ಸಲ ನೋಡ್ಬೋದಾ?
ಬೀಜ, ನಾನು ಕಿತ್ತೆ ಅಷ್ಟೇ, ಅಲ್ಲಿ ಡಸ್ಟ್ಬಿನ್ನಿಗೆ ಹಾಕ್ಬಿಟ್ಟೆ. ಅದು ಹಣ್ಣು ತಿನ್ನು, ಏನಾಗಲ್ಲ.
ಹಂಚ್ಕೊಂಡು ಕೊಟ್ವಿ.
ಇನ್ನೊಂದು ಬೇಕು ಕೇಳು, ಕೊಡ್ತೀನಿ, ಓಕೆನಾ? ಇಟ್ಟಿರ್ತೀನಿ.
ಇದನ್ನ.
ಹಾಂ, ಈಗ ತಗೊಂಬತ್ತೀಯ? ಹೋಗು. ಒಂಚೂರು ಆಯಿತಾ, ಬಟ್ಟೆ ನೆನ್ಸ್ಕೊಂಡ್ರೆ ಹೊಡಿತೀನಿ. ಸಾಕು ಸಾಕು ಸಾಕು, ಆಫ್ ಮಾಡಿ ನೀಟಿಗೆ. ಬ ನೋಡು, ಬಟ್ಟೆ ನೆನ್ಸ್ಕೊಂತ ಇದೀಯ. ಅಲ್ಲೆಲ್ಲ ನೆನೆಸ್ಬೇಡ, ಹೊಸ ತಂದರೆ ನೆನೆಯಕ್ಕಲ್ಲ ಅಲ್ವಾ? ಸಾಕು ಬಾ, ಸಾಕು, ಸರಿ ಸಾಕು, ಸರಿಮಾ, ಸಾಕು ಸಾಕು ಅಷ್ಟೇ. ಚಲೋ ಇದೆ ತಲೆ ಎಲ್ಲ ಬರುವಾಗ.
ಸೊ ಯಾರೆಲ್ಲ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅವರಿಗೆಲ್ಲ ತುಂಬಾ ಧನ್ಯವಾದಗಳು. ಇನ್ನು ಮುಂದೆ ವ್ಲಾಗನ್ನು ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ನಿಮ್ಮ ಸಪೋರ್ಟ್ನ ತುಂಬಾ ಮುಖ್ಯ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much, bye bye, take care all. ಮತ್ತೊಂದು ಒಳ್ಳೆ ಚೆನ್ನಾಗಿರೋ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ, ಓಕೆನಾ? Bye bye, take care all.